ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ashwini gowda.
ನಮಸ್ಕಾರ ವೀಕ್ಷಕರೇ, ಕನ್ನಡ ಬಿಗ್ ಬಾಸ್ ಸೀಸನ್ 12 ಶುರುವಾದಾಗಲಿಂದನೂ ಒಂದಲ್ಲ ಒಂದು ತೊಂದರೆಗಳು ಕಾಣಿಸ್ಕೊಳ್ತಾನೆ ಇದೆ. ಶೋ ಶುರುವಾಗಿ ಒಂದೇ ವಾರಕ್ಕೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಶಾಕನ್ನು ಕೊಟ್ಟಿತ್ತು. ಬಿಗ್ ಬಾಸ್ ಮನೆಗೆ ಬೀಗ ಹಾಕಿ ಕಾರ್ಯಕ್ರಮವನ್ನು ಅವತ್ತೇ ನಿಲ್ಲಿಸಿದ್ರು. ಅದಾದಮೇಲೆ ಆ ವಿವಾದ ಏನಿತ್ತು ಅದು ಇತ್ಯರ್ಥಗೊಂಡು ಕಾರ್ಯಕ್ರಮ ಮತ್ತೆ ಕಂಟಿನ್ಯೂ ಆಯಿತು. ಈಗ ಬಿಗ್ ಬಾಸ್ ಸ್ಪರ್ಧಿಯೊಬ್ಬರ ಮೇಲೆ ಒಂದು ದೂರನ್ನು ದಾಖಲಾಗಿದೆ. ಕಳೆದ ಸೀಸನಲ್ಲೂ ಅಷ್ಟೇ ಕೆಲ ಸ್ಪರ್ಧಿಗಳ ಮೇಲೆ ಈ ರೀತಿಯ ತೊಂದರೆಗಳು ಎದುರಾಗಿತ್ತು. ನೇರವಾಗಿ ಬಿಗ್ ಬಾಸ್ ಮನೆಯಿಂದಲೇ ಅವ್ರನ್ನ ಅರೆಸ್ಟ್ ಕೂಡ ಮಾಡಿದರು. ಈ ಸೀಸನಲ್ಲೂ ಅಷ್ಟೇ ಈ ಸ್ಪರ್ಧಿಯೊಬ್ಬರ ಮೇಲೆ ಈ ರೀತಿಯ ದೂರನ್ನು ದಾಖಲು ಮಾಡಲಾಗಿದೆ. ಹೌದು, ಅದು ಬೇರೆ ಯಾರೂ ಅಲ್ಲ, ಕನ್ನಡ ಹೋರಾಟಗಾರ್ತಿ ಮತ್ತು ನಟಿಯಾಗಿ ಗುರುತಿಸಿಕೊಂಡಿರುವಂಥ ಬಿಗ್ ಬಾಸ್ ಮನೆಯಲ್ಲಿರುವಂಥ ashwini gowda ಅವರ ಮೇಲೆ ಹೈಕೋರ್ಟ್ನ ವಕೀಲರೊಬ್ಬರು ashwini gowda ಅವರ ಮೇಲೆ ಈ ರೀತಿಯ ದೂರನ್ನು ದಾಖಲು ಮಾಡಿದ್ದಾರೆ. ಹಾಗಾದರೆ ಅಶ್ವಿನಿ ಅವರ ಮೇಲೆ ಯಾವ ಕಾರಣಕ್ಕಾಗಿ ದೂರನ್ನು ಕೊಡಲಾಗಿದೆ? ಬಿಗ್ ಬಾಸ್ ಮನೆಯಿಂದಲೇ ಅಶ್ವಿನಿ ಅವರು ಅರೆಸ್ಟ್ ಆಗ್ತಾರಾ? ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಅಂತಂದರೆ ಅಲ್ಲಿ ಗಲಾಟೆ, ಜಗಳ ಎಲ್ಲನೂ ಕೂಡ ಇದ್ದೇ ಇರುತ್ತೆ. ಆದರೆ ಆ ಗಲಾಟೆ ಜಗಳಗಳು ಮಿತಿ ಮೀರಿದಾಗ ಮಾತ್ರ ಈ ರೀತಿಯ ಪರಿಸ್ಥಿತಿ ಎದುರಾಗುತ್ತೆ. ಅಥವಾ ಅವರು ಮಾತಾಡುವಂಥ ರೀತಿ, ಅವರು ಬಳಕೆ ಮಾಡುವಂಥ ಪದಗಳು ಮಿತಿ ಮೀರಿದಾಗ ಈ ರೀತಿಯ ಸಂಕಷ್ಟ ಎದುರಾಗುತ್ತೆ. ಬಿಗ್ ಬಾಸ್ ಶುರುವಾದಾಗಲಿಂದನೂ ಕೂಡ ashwini gowda ಅವರು ಬಿಗ್ ಬಾಸ್ ಮನೆಯ ಗಟ್ಟಿ ಸ್ಪರ್ಧಿ ಅಂತ ಅನ್ನಿಸ್ಕೊಳ್ತಾರೆ. ಒಂದಷ್ಟು ದಿನಗಳ ಆದಮೇಲೆ ಅದೇ ಮನೆಯಲ್ಲಿರುವಂಥ ರಕ್ಷಿತಾ ಶೆಟ್ಟಿಯ ಮೇಲೆ ಈ ಗೆಜ್ಜೆಯ ಜಗಳದಲ್ಲಿ ಎಸ್ ಕ್ಯಾಟಗರಿ ಪದವನ್ನು ಬಳಕೆ ಮಾಡ್ತಾರೆ. ಅಂದರೆ ಒಂದು ರೀತಿಯ ಪರ್ಸನಲ್ ಅಟ್ಯಾಕ್ ಆಗಬೇಕಾದ್ರೆ ಈ ರೀತಿಯ ಪದವನ್ನು ashwini gowda ಅವರು ಬಳಕೆ ಮಾಡಿರ್ತಾರೆ. ಇನ್ನು ಅದೇ ವಿಚಾರವಾಗಿ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವರು ಮಾಡಿದಂಥ ಈ ಪರ್ಸನಲ್ ಅಟ್ಯಾಕ್ ಬಗ್ಗೆ ಕಿಚ್ಚ ಸುದೀಪ್ ಅವರು ತುಂಬ ಖಾರವಾಗಿ ಮಾತಾಡಿ ashwini gowda ಅವರಿಗೆ ಕ್ಲಾಸನ್ನು ಕೂಡ ತೆಗೆದುಕೊಳ್ತಾರೆ. ಅದಾದಮೇಲೆ ashwini gowda ಅವರು ರಕ್ಷಿತಾ ಶೆಟ್ಟಿ ಬಳಿ ಕ್ಷಮೆಯನ್ನು ಕೂಡ ಕೇಳ್ತಾರೆ. ರಕ್ಷಿತಾ ಶೆಟ್ಟಿಯವರು ಅದನ್ನು ಮರೆತುಬಿಟ್ಟು ಅವರಿಬ್ಬರು ಚೆನ್ನಾಗಿ ಕೂಡ ಇರ್ತಾರೆ. ಆದರೆ ಅವರು ಬಳಕೆ ಮಾಡಿದಂಥ ಪದ ಈಗ ಅವರಿಗೆ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಇದೇ ವಿಚಾರವಾಗಿ ಹೈಕೋರ್ಟ್ ವಕೀಲರಾದ ಪ್ರಶಾಂತ್ ಮೆಥಲ್ ಅವರು ಬಿಗ್ ಬಾಸ್ ಸ್ಪರ್ಧಿ ashwini gowda ಅವರ ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರಶಾಂತ್ ಮೆಥಲ್ ಅವರ ವಾದ ಏನು ಅಂತಂದರೆ, ashwini gowda ಅವರು ಬಿಗ್ ಬಾಸ್ ಮನೆಯಲ್ಲಿರುವ ಇನ್ನೊಬ್ಬ ಸ್ಪರ್ಧಿ ರಕ್ಷಿತಾ ಅವರ ಜೊತೆಗೆ ಎಸ್ ಕ್ಯಾಟಗರಿ ಪದವನ್ನು ಬಳಕೆ ಮಾಡಿರೋದು. ಅಂದರೆ ಎಸ್ ಅಂದರೆ ಏನು, ಅದು ಸ್ಲಮ್ಮ ಅಥವಾ SC STನಾ ಅಂತ ಅನ್ನೋದು ಅವರ ವಾದ. ಈ ಬಗ್ಗೆ ಕಂಟೆಸ್ಟೆಂಟ್ ashwini gowda ಅವರು ಕ್ಲಾರಿಫಿಕೇಷನ್ ಕೊಡಬೇಕಿತ್ತು. ಅಷ್ಟೇ ಅಲ್ಲ, ಕಲರ್ಸ್ ಚಾನಲ್ನ Bigg Boss head Prashanth Nayak, cluster head Sushma ಅವರು ಅಥವಾ ಶೋ ಡೈರೆಕ್ಟರ್ ಪ್ರಶಾಂತ್ ಅವರಾಗಲಿ ಅದನ್ನು ಅವರು ಡಿಲೀಟ್ ಮಾಡಬೇಕಿತ್ತು ಅಥವಾ ಅದನ್ನು ಮ್ಯೂಟ್ ಮಾಡಬೇಕಿತ್ತು. ಆದರೆ ಯಾರೂ ಕೂಡ ಆ ಕೆಲಸವನ್ನು ಮಾಡಿಲ್ಲ. ಹೀಗಾಗಿ ನಾನು ಬಿಡದಿ ಪೊಲೀಸ್ ಠಾಣೆಯಲ್ಲಿ ಈ 4 ಜನರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತಾರೆ ಈ ಪ್ರಶಾಂತ್ ಮೆಥಲ್ ಅವರು.
Ashwini Gowda ರಕ್ಷಿತ್ ಅವರಿಗೆ ಯೂಸ್ ಮಾಡಿದಂಥ ಶೀಸ್ ಎಸ್ ಎಂಬ ಪದ ಇದೆಯಲ್ಲ, ಅದು ವೈಯಕ್ತಿಕ ನಿಂದನೆ ಜೊತೆಗೆ ಜಾತಿ ನಿಂದನೆ ಉದ್ದೇಶವನ್ನು ಇಟ್ಕೊಂಡು ಹೇಳಿರುವಂಥದ್ದು. ಯಾವುದೇ ಸಾರ್ವಜನಿಕ ವೇದಿಕೆಯಲ್ಲಿ ಇಂಥ ಪದಗಳನ್ನ ಬಳಕೆ ಮಾಡಲೇಬಾರದು, ಇದು ಅಪರಾಧ ಅನ್ನೋದು ಇವರ ಪ್ರಶಾಂತ್ ಮಿತ್ತಲ್ ಅವರ ವಾದ. ಈಗಾಗಲೇ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ಇದರ ಬಗ್ಗೆ ಶೋನ ಡೈರೆಕ್ಟರ್ ಅಥವಾ ಶೋಗೆ ಸಂಬಂಧಪಟ್ಟವರು ಯಾರಾದರೂ ಪೊಲೀಸ್ ಸ್ಟೇಷನಲ್ಲಿ ಇದಕ್ಕೆ ಸರಿಯಾದ ಕ್ಲಾರಿಫಿಕೇಷನನ್ನು ಕೊಟ್ಟರೆ ಅದು ಅಲ್ಲಿಗೆ ಸ್ಟಾಪ್ ಆಗ್ಬೋದು. ಅಶ್ವಿನಿ ಗೌಡರನ್ನ ಅರೆಸ್ಟ್ ಮಾಡುವಂಥ ಸಾಧ್ಯತೆ ತುಂಬ ಕಮ್ಮಿ ಇರುತ್ತೆ. ಒಂದು ವೇಳೆ ಅವರ ವಿರುದ್ಧ FIR ಆದರೆ ಮಾತ್ರ ಅವರು ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಿಂದಲೇ ಅರೆಸ್ಟ್ ಆಗುವ ಎಲ್ಲ ಸಾಧ್ಯತೆ ಕೂಡ ಇರುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.